ಹಾಯ್, ಮಲಪ್ರಭಾ ಈಸಿ ಕುಕ್ಕಿಂಗ್ಗೆ ಸ್ವಾಗತ. ನೀವೇನಾದರೂ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಅಥವಾ ಯಾವ್ದಾದ್ರು ಜಾತ್ರೆಗೆ ಏನಾದರೂ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಚಕ್ಕಲಿಯನ್ನು ಒಂದು ಸಾರಿ ನೀವು ಮಾಡಿ ನೋಡಿ. ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ನಾನು ಪುಟಾಣಿಯನ್ನು ತಗೊಂಡು ಇಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಆ ಪುಟಾಣಿ ಹಿಟ್ಟನ್ನು ನಾವೇನು ಮಾಡಬೇಕು, ಅದನ್ನು ಸಾನಿಸ್ಕೊಂಡ್ಬಿಡಿ, ಅಂದರೆ ಮೃದುವಾಗಿರೋದು ತಳಗ ಬರುತ್ತೆ. ಆ ಪುಟಾಣಿ ಹಿಟ್ಟನ್ನು ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ಇದೇ ರೀತಿ ನಾವು ನಾಲ್ಕು ಗ್ಲಾಸ್ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡ್ಬಿಡಬೇಕು. ನಾಲ್ಕು ಗ್ಲಾಸ್ ಆದ ನಂತರ ಅಕ್ಕಿಯನ್ನು ನಾನು ತೊಳೆದುಕೊಂಡು ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ನಾಲ್ಕು ಗ್ಲಾಸ್ ಪು ಹಿಟ್ಟಿಗೆ, ಪುಟಾಣಿ ಹಿಟ್ಟಿಗೆ ಎಂಟು ಗ್ಲಾಸ್ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ಬಿಡಬೇಕು. ಇದು ಎಂಟು ಗ್ಲಾಸ್ ಅಕ್ಕಿ ಹಿಟ್ಟನ್ನು ನಾನು ಈಗ ಹಾಕಿಬಿಟ್ಟೀನಿ. ಹಾಕಿದ ನಂತರ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಜೀರಿಗೆ ಎರಡು ಸ್ಪೂನ್ ಹಾಕೋಬೇಕು. ಮತ್ತು ಅಜಿವಾನ ಕೂಡ ನಾವು ಎರಡು ಸ್ಪೂನನ್ನು ಹಾಕೋಬೇಕು. ನೆಕ್ಸ್ಟ್ ಒಣ ಖಾರ ಪುಡಿಯನ್ನು ನಾವು ಎಂಟು ಸ್ಪೂನ್ ಅಥವಾ ಹತ್ತು ಸ್ಪೂನನ್ನು ಹಾಕ್ಕೋಬೇಕು. ನಮಗಿನ್ನೂ ಖಾರ ಖಾರ ಬೇಕಂತಂದರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಯಾಕಂದರೆ ಇದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಇದಕ್ಕೆ ನಾವು ಸ್ವಲ್ಪ ಇಲ್ಲಿ ಜಾಸ್ತಿ ಯೂಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಬೇಕು. ಹಾಕೊಂಡ ನಂತರ ಸ್ವಲ್ಪ ಅಡಿಗೆ ಉಪ್ಪು ರುಚಿಗೆ ತಕ್ಕಷ್ಟು ನಾವೇನು ಮಾಡ್ಕೋಬೇಕು, ಹಾಕೋಬೇಕು. ಹಾಕೊಂಡ ನಂತರ ಎಲ್ಲವನ್ನು ನಾವೇನು ಮಾಡಬೇಕು, ಒಂದು ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ನಾವು ಅಡುಗೆ ಎಣ್ಣೆಯನ್ನು ನಾವು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕೂಡ ನಾವು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ತಾ ಹೋಗಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ನಮಗೆ ಉಂಡೆ ಆಕಾರವಾಗಿ ಕಾಣಬೇಕು ಹಿಟ್ಟು. ಕಾಂಡ ನಂತರ ಅದು ಏನಾಗ್ತೈತಿ, ಮೃದುವಾಗಿ ಕಾಣ್ತೈತ್ರಿ, ಚಕ್ಕಲಿ ಮೃದುವಾಗಿ ಬರ್ತಾವೆ. ನೀವು ನೆಕ್ಸ್ಟ್ ನೀವು ಅದ್ರೊಳಗೆ ಟೇಸ್ಟಿ ಗೊತ್ತಾಗಲಿಲ್ಲ, ಕ್ವಾಂಟಿಟಿ ಜಾಸ್ತಿ ಮಾಡಾತಿದ್ರಂದ್ರೆ ಬೇರೆ ಪಾತ್ರೆ ಒಳಗೆ ಅದನ್ನು ಸ್ವಲ್ಪ ಕಲಸಿ ಅದನ್ನು ಟೇಸ್ಟ್ ನೋಡಿದ ನಂತರ ನೀವೇನು ಮಾಡಬೇಕು, ನೆಕ್ಸ್ಟ್ ಸ್ಟಾರ್ಟ್ ಮಾಡಬೇಕು. ನೋಡಿರಿ, ಎಲ್ಲ ಹಿಟ್ಟನ್ನು ಕಲಿಸಿದ ನಂತರ ಈ ಚಕ್ಲಿ ಮನೆಯನ್ನು ತಗೊಂಡಿದ್ದೇನೆ. ಈ ಥರ ಚಕ್ಲಿ ಮನೆಯಲ್ಲಿ ನಾವೇನು ಮಾಡಬೇಕು, ಆ ಚಕ್ಕಲಿಯನ್ನು ಹಾಕಬೇಕು. ನೋಡಿರಿ, ಈ ಥರ ನಮ್ದು ಚಕ್ಲಿ ಮನೆ ತೊಗೊಂಡೇನಿ. ಈಗ ಆಲ್ರೆಡಿ ಹಿಟ್ಟು ರೆಡಿ ಆಗಿಬಿಟ್ಟದ. ಈ ಥರ ಮೆತ್ತಗೆ ಹಿಟ್ಟ ಆಗೈತಿ. ಇಲ್ಲಿ ನೀವು ಎಣ್ಣೆಯನ್ನು, ಕಾದ ಎಣ್ಣೆಯನ್ನು ಯೂಸ್ ಮಾಡ್ಕೊಂಡು ನಾದ್ಬೋದು, ಅಥವಾ ಬೆಣ್ಣೆ ಇದ್ರೂ ಕೂಡ ನೀವು ಅದಕ್ಕೆ ಹಾಕಿ ನಾದಿ ಮಾಡೋದ್ರಿಂದ ತುಂಬ ಚಕ್ಕಲಿ ಮೃದುವಾಗಿ ಬರ್ತಾವ್ರಿ. ನೋಡ್ರಿ, ಈ ಥರ ಮನೆಯಲ್ಲಿ ಚಕ್ಕಲಿ ಮನೆಯಲ್ಲಿ ಏನು ಮಾಡಬೇಕು, ಹಿಟ್ಟನ್ನು ತುಂಬಿ ಅದೆಷ್ಟು ಹಿಡಿಯುತ್ತೋ ಅಷ್ಟನ್ನು ಹಿಟ್ಟನ್ನು ತುಂಬಿ ಏನು ಮಾಡ್ಬೇಕಂತಂದ್ರೆ ಅದನ್ನು ಪ್ಯಾಚಪ್ ಮಾಡಿಬಿಡಿ. ಅದನ್ನು ನಾವು ಹಾಕ್ಕೊಂಡು ಬಿಡಬೇಕು.
ಪ್ಯಾಕ್ ಮಾಡಿದ ನಂತರ ನಾವು ಒಂದು ತಟ್ಟೆಯನ್ನು ತಗೊಂಡು ಅಥವಾ ನೀವು ಪೇಪರ್ ಯೂಸ್ ಮಾಡ್ಕೋತೀರೋ ಪೇಪರನ್ನು ಮೇಲೆ ನೀವೇನು ಮಾಡಬೇಕು, ಅದನ್ನು ಪ್ಯಾಕ್ ಮಾಡಿ ಒಂದೊಂದು ಚಕ್ಲಿಯನ್ನು ಹಾಕ್ತಾ ಹೋಗಬೇಕು. ಈ ಥರ ಪ್ಯಾಕ್ ಮಾಡಿದ ನಂತರ ಒಂದೊಂದು ರೌಂಡಾಗಿ ಚಕ್ಲಿ ಹಾಕೊಂಡ್ಬಿಡಿ. ನೋಡ್ರಿ ಎಷ್ಟು ನೀಟಾಗಿ ಚಕ್ಲಿ ಬರ್ತಾ ಇದ್ದಾವೆ. ಈ ಥರ ಎಲ್ಲ ಚಕ್ಲಿಯನ್ನು ನಾನು ಏನು ಮಾಡೀನಿ, ಇಲ್ಲಿ ಹಾಕೊಂಡ್ಬಿಟ್ಟೆ. ನೋಡ್ರಿ, ಇದೇ ತೀರ ನೀವು ಮನ್ಯಾಗ ಮಾಡಿ ನೋಡ್ರಿ. ನಮ್ಮ ಚಾನಲ್ನಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಈ ಥರ ನಾವು ಎಣ್ಣೆ ಈಗ ಕಾದ್ಬಿಟ್ಟಿದೆ. ಆ ಎಣ್ಣೆ ಒಳಗೆ ನಾವೇನು ಮಾಡಬೇಕು, ಒಂದೊಂದಾಗಿ ಚಕ್ಕಲಿಯನ್ನು ಹಾಕಿಬಿಡಬೇಕು. ಒಂದೊಂದಾಗಿ ನಿಧಾನವಾಗಿ ಏನು ಮಾಡಬೇಕು, ನಾವು ರೆಡಿ ಮಾಡಿಟ್ಕೊಂಡಂಥ ಚಕ್ಕಲಿಯನ್ನು ಎಣ್ಣೆ ಒಳಗೆ ಕರಿತಾ ಹೋಗಬೇಕು. ಒಂದು ಸ್ವಲ್ಪ ನಿಧಾನವಾಗಿ ಎಣ್ಣೆ ಕಾದಾಗ ಅದನ್ನು ಹೊಳ್ಳಿಸಿ ಹಾಕಿ ಏನು ಮಾಡಬೇಕು ಅಂದರೆ ಎರಡೂ ಸೈಡ್ ಬೇಯೋದ್ರಿಂದ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಈ ಥರ ನಾವು ತೆಗಿಬೇಕು. ಒಂದು ಪಾತ್ರೆಯನ್ನು ನಾವೇನು ಮಾಡಿಟ್ಕೋಬೇಕು, ಬಾಜು ಇಟ್ಕೋಬೇಕು. ಪಕ್ಕ ಇಟ್ಕೊಂಡು ಅದರಲ್ಲಿ ಇದನ್ನು ಈ ಥರ ಇಟ್ಟು ಎಣ್ಣೆಯ ಬಸಿಯುತನ ವೇಟ್ ಮಾಡಬೇಕು. ಆ ಎಣ್ಣೆ ಬಸದ ನಂತರ ಇನ್ನೊಂದು ಪಾತ್ರೆ ಒಳಗೆ ನಾವೇನು ಮಾಡಬೇಕು, ಸರ್ವ್ ಮಾಡಿಬಿಡಿ. ನೋಡ್ರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಕಾಣ್ತಾ ಇದ್ದೇವೆ. ಎಲ್ಲ ಚಕ್ಕಲಿ ಈಗ ರೆಡಿ ಆಗಿಬಿಟ್ಟಿದೆ. ಯಾವ ರೀತಿ ಅವು ಕ್ರಿಸ್ಪಿ ಆಗಿದಾವ ಅನ್ನಕ ನಾನು ಒಂದನ್ನು ನೋಡ್ರಿ ನಿಮ್ಗೆ ತೋರಿಸ್ತೇನೆ. ನೋಡ್ರಿ ಎಷ್ಟು ಮೃದುವಾಗಿವೆ. ನೋಡ್ರಿ ಎಷ್ಟು ಮೃದುವಾಗಿ ಕ್ರಿಸ್ಪಿಯಾಗಿ ಕಾಣ್ತಾ ಇದ್ದಾವೆ. ಇನ್ನೊಂದು ನೋಡ್ರಿ ಬೇಕಾದ್ರೆ. ನೋಡ್ರಿ ಎಷ್ಟು ಪಟ್ನ ಮೃದುವಾಗಿ ಚಕ್ಕಲಿ ಈಗ ರೆಡಿ ಆಗಿದ್ದಾವೆ. ಎಲ್ಲ ಚಕ್ಕಲಿಯನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಮಕ್ಕಳಿಗೆ ತಿನ್ನಕ ಕೊಡಿ ಮತ್ತು ನೀವು ಕೂಡ ತಿಂದು ನೋಡಿ. ಇದೇ ಥರ ನೀವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿ ಇರುತ್ತೆ. ತಿನ್ ಈ ಥರ ಮಾಡಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಿಡಿ. ಈ ಥರ ಚಕ್ಕಲಿಯನ್ನು ಹಬ್ಬಕ್ಕೂ ಮಾಡಿ ನೀವು ಬೀಗರಿಗೆ ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು, ಅಥವಾ ನೀವೇ ಗರಂ ಸುಡು ಸುಡು ಸುಡುದ ಕಾಫಿ ಟೀ ಜೊತೆ ಸಾಯಂಕಾಲ ತಿಂದುಬಿಡಿ, ಮಸ್ತಾಗಿ ಇರುತ್ತೆ. ಇದೇನಾದರೂ ಇದೇ ಥರ ನೀವು ಟ್ರೈ ಮಾಡಿ ನಮಗೆ ತಿಳಿಸಿ. ಈ ಇದನ್ನು.
Thank you for watching.